ಎರಡು ಸಾವಿರದ ಇಪ್ಪತ್ತಾರು ಜನವರಿ ಜಗತ್ತು ಹೊಸ ವರ್ಷದ ಸಂಭ್ರಮದಿಂದ ಹೊರಬರುವ ಮುನ್ನವೇ ಅಮೆರಿಕ ಮತ್ತು ವೆನಿಜುವೆಲಾದ ಕರಾವಳಿಯಲ್ಲಿ ನಡೆದ ರಹಸ್ಯ ಕಾರ್ಯಾಚರಣೆಯೊಂದು ಜಾಗತಿಕ ಶಾಂತಿಯನ್ನು ಮತ್ತೆ ಕೆಡಿಸಿದೆ. ಇದು ಕೇವಲ ದಕ್ಷಿಣ ಅಮೆರಿಕಾದ ಸಮಸ್ಯೆಯಲ್ಲ. ಇದರ ಬೆನ್ನಲ್ಲೇ ರಷ್ಯಾ ತನ್ನ ಅತ್ಯಾಧುನಿಕ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಯುರೋಪಿನ ಗಡಿಗಳತ್ತ ತಿರುಗಿಸಿರುವುದು ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಒಂದು ಸಣ್ಣ ಕಿಡಿ ಇಡೀ ವಿಶ್ವವನ್ನೇ ಸುಟ್ಟು ಹಾಕಬಲ್ಲ ಸ್ಫೋಟಕ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವು ಮೂರನೇ ಮಹಾಯುದ್ಧದ ಹೊಸ್ತಿಲಲ್ಲಿ ನಿಂತಿದ್ದೇವೆಯೇ? ಇಂದು ನಾವು ಎರಡ್ ಸಾವಿರದ ಇಪ್ಪತ್ತಾರರ ಜಾಗತಿಕ ಸಂಘರ್ಷಗಳ ಆಳವಾದ ವಿಶ್ಲೇಷಣೆ ಮಾಡಲಿದ್ದೇವೆ. ಅಮೆರಿಕ ಮತ್ತು ಚೀನಾ ಮುಖಾಮುಖಿ, U S China geopolitical struggle. ಈಗಿನ ಎಲ್ಲ ಅಶಾಂತಿಗಳ ಕೇಂದ್ರ ಬಿಂದುವಿರುವುದು ವಾಷಿಂಗ್ಟನ್ ಮತ್ತು ಬೀಜಿಂಗ್ ನಡುವಿನ ಶೀತಲ ಸಮರದಲ್ಲಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದು ಕೇವಲ ವ್ಯಾಪಾರ ಯುದ್ಧವಾಗಿ ಉಳಿದಿಲ್ಲ. ಇದು ತಂತ್ರಜ್ಞಾನ ಮತ್ತು ಸೈನ್ಯದ ಮೇಲುಗೈ ಸಾಧಿಸುವ ನೇರ ಪೈಪೋಟಿಯಾಗಿದೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾದ ನೌಕಾಪಡೆಯ ಆಕ್ರಮಣಕಾರಿ ನಡೆಗಳು ಮತ್ತು ಅದಕ್ಕೆ ಪ್ರತಿಯಾಗಿ ಅಮೆರಿಕ ತನ್ನ ಮಿತ್ರ ರಾಷ್ಟ್ರಗಳೊಂದಿಗೆ ನಡೆಸುತ್ತಿರುವ ಸಮರಾಭ್ಯಾಸಗಳು ಯಾವುದೇ ಕ್ಷಣದಲ್ಲಿ ನೇರ ಯುದ್ಧಕ್ಕೆ ಕಾರಣವಾಗಬಹುದು. ಕೃತಕ ಬುದ್ಧಿಮತ್ತೆ ಎಐ ಮತ್ತು ಸೆಮಿಕಂಡಕ್ಟರ್ಗಳ ಮೇಲಿನ ನಿಯಂತ್ರಣಕ್ಕಾಗಿ ನಡೆಯುತ್ತಿರುವ ಈ ಹೋರಾಟವು ಮುಂದಿನ ದಶಕದಲ್ಲಿ ಯಾರು ವಿಶ್ವದ ಸೂಪರ್ ಪವರ್ ಆಗಲಿದ್ದಾರೆ ಎಂಬುದನ್ನು ನಿರ್ಧರಿಸಲಿದೆ. ಎರಡೂ ದೇಶಗಳು ಹಿಂದೆ ಸರಿಯಲು ತಯಾರಿಲ್ಲದಿರುವುದು ಆತಂಕದ ವಿಷಯವಾಗಿದೆ. ಮಧ್ಯಪ್ರಾಚ್ಯದ ಪ್ರಕ್ಷುಬ್ಧತೆ ಮತ್ತು ಇರಾನ್. ಇತ್ತ ಮಧ್ಯಪ್ರಾಚ್ಯ ಎಂದಿನಂತೆ ಕುದಿಯುತ್ತಿರುವ ಜ್ವಾಲಾಮುಖಿಯಾಗಿದೆ. ಇರಾನ್ ತನ್ನ ಪರಮಾಣು ಕಾರ್ಯಕ್ರಮವನ್ನು ವೇಗಗೊಳಿಸಿರುವುದು, ಪ್ರಾದೇಶಿಕವಾಗಿ ತನ್ನ ಪ್ರಾಬಲ್ಯವನ್ನು ವಿಸ್ತರಿಸಲು ಸಶಸ್ತ್ರ ಗುಂಪುಗಳಿಗೆ ನೀಡುತ್ತಿರುವ ಬೆಂಬಲ ಇಸ್ರೇಲ್ ಮತ್ತು ಕೊಲ್ಲಿ ರಾಷ್ಟ್ರಗಳ ನಿದ್ದೆಗೆಡಿಸಿದೆ. ಯೆಮೆನ್ ಮತ್ತು ಸಿರಿಯಾದಲ್ಲಿನ ನಿರಂತರ ಅಶಾಂತಿ ಮತ್ತು ಇತ್ತೀಚೆಗೆ ಇರಾನ್ನೊಳಗಿನ ಆಂತರಿಕ ದಂಗೆಗಳು ಪರಿಸ್ಥಿತಿಯನ್ನು ಮತ್ತಷ್ಟು ಜಟಿಲಗೊಳಿಸಿವೆ. ಹೋರ್ಮೋಜ್ ಜಲಸಂಧಿಯಲ್ಲಿ ತೈಲ ಹಡಗುಗಳ ಮೇಲಿನ ಯಾವುದೇ ಸಣ್ಣ ದಾಳಿಯು ಜಾಗತಿಕ ಇಂಧನ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಬಲ್ಲದು. ಇಲ್ಲಿನ ಸಂಘರ್ಷವು ಪ್ರಾದೇಶಿಕವಾಗಿ ಕಂಡರೂ ಅದರ ಪರಿಣಾಮ ಜಾಗತಿಕವಾಗಿದೆ. ಪೂರ್ವ ಏಷ್ಯಾದ ಸ್ಫೋಟಕ ಕೇಂದ್ರಗಳು. ವಿಶ್ವದ ಮತ್ತೊಂದು ತುದಿಯಲ್ಲಿ ಪೂರ್ವ ಏಷ್ಯಾ ಅತ್ಯಂತ ಅಪಾಯಕಾರಿ ಸ್ಫೋಟಕ ಕೇಂದ್ರವಾಗಿದೆ. ತೈವಾನ್ ಜಲಸಂಧಿಯಲ್ಲಿ ಚೀನಾದ ಯುದ್ಧ ವಿಮಾನಗಳ ಹಾರಾಟ ಸಾರ್ವಕಾಲಿಕ ದಾಖಲೆ ಮುಟ್ಟಿದೆ. ತೈವಾನ್ ಅನ್ನು ಬಲವಂತವಾಗಿ ವಶಪಡಿಸಿಕೊಳ್ಳುವ ಚೀನಾದ ಬೆದರಿಕೆ ಮತ್ತು ಅದನ್ನು ರಕ್ಷಿಸುವ ಅಮೆರಿಕದ ಪ್ರತಿಜ್ಞೆ, ಇವೆರಡರ ನಡುವೆ ಎರಡ್ ಸಾವಿರದ ಇಪ್ಪತ್ತಾರು ಅತ್ಯಂತ ನಿರ್ಣಾಯಕ ವರ್ಷವಾಗಿದೆ. ಅದೇ ಸಮಯದಲ್ಲಿ ಉತ್ತರ ಕೊರಿಯಾ ತನ್ನ ಕ್ಷಿಪಣಿ ಪರೀಕ್ಷೆಗಳನ್ನು ಮುಂದುವರೆಸಿದ್ದು ಜಪಾನ್ ಮತ್ತು ದಕ್ಷಿಣ ಕೊರಿಯಾವನ್ನು ಸದಾ ಆತಂಕದಲ್ಲಿಟ್ಟಿದೆ. ಈ ಪ್ರದೇಶದಲ್ಲಿನ ಒಂದು ತಪ್ಪು ಲೆಕ್ಕಾಚಾರ ಪರಮಾಣು ಶಕ್ತಿ ಹೊಂದಿರುವ ರಾಷ್ಟ್ರಗಳ ನಡುವೆ ನೇರ ಯುದ್ಧಕ್ಕೆ ನಾಂದಿ ಹಾಡಬಹುದು. BRICS ಮತ್ತು ಹೊಸ ಜಾಗತಿಕ ಮೈತ್ರಿಕೂಟಗಳು. ಈ ಎಲ್ಲ ಸೈನ್ಯ ಮತ್ತು ರಾಜಕೀಯ ಸಂಘರ್ಷಗಳ ನಡುವೆ ಜಾಗತಿಕ ಶಕ್ತಿಯ ಸಮತೋಲನ ಬದಲಾಗುತ್ತಿದೆ. BRICS ಒಕ್ಕೂಟವು ಹೊಸ ಸದಸ್ಯರ ಸೇರ್ಪಡೆಯೊಂದಿಗೆ ಪ್ರಬಲವಾಗುತ್ತಿದ್ದು, ಪಾಶ್ಚಿಮಾತ್ಯ ರಾಷ್ಟ್ರಗಳ, ವಿಶೇಷವಾಗಿ ಅಮೆರಿಕದ ಡಾಲರ್ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಪಣ ತೊಟ್ಟಿದೆ. ವಿಶ್ವಸಂಸ್ಥೆಯ ಎಚ್ಚರಿಕೆ: ನಾವು ಅನಿಶ್ಚಿತತೆಯ ಯುಗವನ್ನು ಪ್ರವೇಶಿಸಿದ್ದೇವೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯವರು ಇತ್ತೀಚೆಗೆ ಹೇಳಿದಂತೆ, ಜಗತ್ತು ಶೀತಲ ಸಮರದ ನಂತರ ಅತ್ಯಂತ ಅಪಾಯಕಾರಿ ಮತ್ತು ಅನಿಶ್ಚಿತತೆಯ ಯುಗವನ್ನು ಪ್ರವೇಶಿಸಿದೆ. ಹಳೆಯ ಮೈತ್ರಿಗಳು ಮುರಿದು ಹೊಸ ಅನಿರೀಕ್ಷಿತ ಮೈತ್ರಿಗಳು ಹುಟ್ಟಿಕೊಳ್ಳುತ್ತಿವೆ. ಇದು ಕೇವಲ ಸೈನ್ಯದ ವಿಷಯವಲ್ಲ, ಇದು ಜಾಗತಿಕ ಆರ್ಥಿಕತೆಯ ಮೇಲಿನ ನಿಯಂತ್ರಣದ ಹೋರಾಟವೂ ಹೌದು. ಆರ್ಥಿಕ ಕೋನ, ಚಿನ್ನ ಮತ್ತು ಮಾರುಕಟ್ಟೆ. ಈ ಜಾಗತಿಕ ಅಸ್ಥಿರತೆಯ ನೇರ ಪರಿಣಾಮ ನಮ್ಮ ನಿಮ್ಮೆಲ್ಲರ ಜೇಬಿನ ಮೇಲಾಗುತ್ತಿದೆ. ಯುದ್ಧದ ಭೀತಿ ಹೆಚ್ಚಾದಂತೆ ಹೂಡಿಕೆದಾರರು ಸುರಕ್ಷಿತ ತಾಣಗಳನ್ನು ಹುಡುಕುತ್ತಿದ್ದಾರೆ. ಇದರ ಪರಿಣಾಮವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ಬೆಲೆ ಐತಿಹಾಸಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಷೇರು ಮಾರುಕಟ್ಟೆಗಳು ತೀವ್ರ ಏರಿಳಿತ ಕಾಣುತ್ತಿವೆ. ತೈಲ ಪೂರೈಕೆಯಲ್ಲಿನ ವ್ಯತ್ಯಯದಿಂದಾಗಿ ಇಂಧನ ಬೆಲೆಗಳು ಗಗನಕ್ಕೇರಿವೆ. ಇದು ಜಾಗತಿಕವಾಗಿ ಹಣದುಬ್ಬರವನ್ನು ಹೆಚ್ಚಿಸಿದೆ. ಶ್ರೀಮಂತ ರಾಷ್ಟ್ರಗಳು ರಕ್ಷಣಾ ವೆಚ್ಚವನ್ನು ಹೆಚ್ಚಿಸುತ್ತಿದ್ದರೆ, ಬಡ ರಾಷ್ಟ್ರಗಳು ಸಾಲದ ಸುಳಿಯಲ್ಲಿ ಸಿಲುಕುತ್ತಿವೆ. ಭೌಗೋಳಿಕ ರಾಜಕೀಯದ ಈ ಆಟದಲ್ಲಿ ಸಾಮಾನ್ಯ ಪ್ರಜೆ ಆರ್ಥಿಕವಾಗಿ ನಲುಗುತ್ತಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಮುಂದಿನ ದಾರಿ. ಹಾಗಾದರೆ ಎರಡ್ ಸಾವಿರದ ಇಪ್ಪತ್ತಾರು ನಮಗೆ ಏನನ್ನು ಕಾದಿರಿಸಿದೆ? ನಾವು ನೇರ ಮಹಾಯುದ್ಧವನ್ನು ಕಾಣದಿರಬಹುದು, ಆದರೆ ಶಾಂತಿಯಂತೂ ಮರೀಚಿಕೆಯಾಗಿದೆ. ನಾವು ಶಾಶ್ವತ ಬಿಕ್ಕಟ್ಟಿನ ಕಾಲಘಟ್ಟದಲ್ಲಿದ್ದೇವೆ. ರಾಜತಾಂತ್ರಿಕತೆ ಮತ್ತು ಮಾತುಕತೆಗಳಿಗೆ ಇನ್ನೂ ಅವಕಾಶವಿದೆ. ಆದರೆ ಅದಕ್ಕಾಗಿ ವಿಶ್ವ ನಾಯಕರು ತಮ್ಮ ಅಹಂಕಾರವನ್ನು ಬದಿಗಿಟ್ಟು ವರ್ತಿಸಬೇಕಿದೆ. ಈ ವರ್ಷ ನಮ್ಮ ದೈನಂದಿನ ಬದುಕಿನ ಮೇಲೆ ಅನಿಶ್ಚಿತತೆಯ ಕಾರ್ಮೋಡ ಕವಿದಿರುತ್ತದೆ. ಶಾಂತಿ ಮತ್ತು ಯುದ್ಧದ ನಡುವಿನ ಗೆರೆ ಅತ್ಯಂತ ತೆಳುವಾಗಿದೆ. ಜಗತ್ತು ಯಾವ ದಾರಿಯಲ್ಲಿ ಸಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.